ಈ ಕಾಡೊಳಗಡೆ ಇಲ್ಲಿ ಭೂತ ಅಷ್ಟು ಬೇರೆ ಎಲ್ಲೂ ಎದುರಿಸುವುದಿಲ್ಲ.
ಹೌದಾ?
ಈಗ ಅವಿದ್ದ ಅವನಿಗೂ ನಂಗೆಲ್ಲ ಗೊತ್ತುಂಟು.
ಹಾ ಹಾ ಹಾ
ನಿಮಗೆ ಕೆಲವೊಂದು ವಿಷಯ ಹೇಳ್ತೇನೆ, ಈ ಭೂತ ಸುಳ್ಳು ಅಂತೇಳಿ ಹೇಳಲಿಕ್ಕೆ ಬರುದಿಲ್ಲ.
ಹಾ ಹೌದಾ?
ಸಮಾಧಿ ಇರ್ಬೇಕಿದ್ರೆ ಇವರೊಂದು ಏಳ್ನೂರು ಎಂಟುನೂರು ವರ್ಷ ಇಲ್ಲಿ ವಾಸ್ತವ್ಯ ಇರ್ಬೇಕು.
ಹಾ ಹ್ಮ್ ಹಾ ಹಾ ಹಾ
ಇರ್ಬೋದು, ಅಲ್ಲಿ ಭೂತ ಇರುವುದು ಹೌದು. ನನ್ ನಾನೀಗ ಅದ್ರ ಬಗ್ಗೆ ಅತೀಂದ್ರಿಯ ಪ್ರಜ್ಞೆ ಇದ್ದನು ಜ್ಯೋತಿಷ ಹೇಳುವನು ನಾವು ಒಪ್ಕೊಳ್ತೇನೆ, ಇರುವುದು ಹೌದು.
ಹಾ ಹಾ
ಆ ಹತ್ತಿ ಗಿಡದ ಬುಡದಿಂದ ಒಂದು ಬಿಳಿ ಆಕೃತಿ ನಡ್ಕೊಂಡು ಹೋಗ್ತಾ ಇತ್ತು. ಒಂದು ಸೇಮ್ ಹೀಗೆ ಹೀಗೆ ಮನಸ್ಸಿನ ಆಕೃತಿ, ಕಾಲೆಲ್ಲ ಹೀಗೆ ಹೀಗೂ ತೋರ್ತದೆ, ಈ ಇದೆಲ್ಲ ಹೀಗೆ ಶೇಕ್ ಆಗು ತೋರ್ತದೆ, ಕಾಲು ಪಾದ ತೋರುದಿಲ್ಲ, ಕೈಯೆಲ್ಲ ಹೀಗೆ ಅಲುಗಾಡ್ದಾಗ ಅನಿಸ್ತದೆ, ಕೈ ಇದೆಲ್ಲ ತೋರುದಿಲ್ಲ ತೋರುದಿಲ್ಲ, ಹಸ್ತ ಎಲ್ಲ ತೋರುದಿಲ್ಲ.
ಹ್ಮ್ ಮನುಷ್ಯನ ಆಕೃತಿನ ಅಥವಾ ಪ್ರಾಣಿ? ಹಾ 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 ಬೆರಳುಗಳು ತೋರೋದಿಲ್ಲ. ಹಾ ಹಾ
ಸೊ ಈಗ ನಾವು ಇಲ್ಲಿರುವ ಐನೂರು ಪುರಾತನ ಸಮಾಧಿಗಳನ್ನ ನೋಡಕ್ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಗುರುಗಳು ಕೂಡ ಬರ್ತಿದ್ದಾರೆ. ಸೊ ಬನ್ನಿ ಹೋಗೋಣ.
ಸಮಾಧಿ ಇದೆನಾ?
ಸಮಾಧಿ ಇರೋ ಹಾಡಿ ಇದೆ, ಇದೆ ಹಾಡಿ.
ಈಗ ಹೀಗಿದೆ, ತುಂಬಾ ಕೇರ್ಫುಲ್ ಆಗಿ ಬರ್ಬೇಕು. ಹೋಗೋ ಕೈ ನೋಡ್ಕೊಂಡು ಕೈ ನೋಡ್ಕೊಂಡು ನೋಡ್ಕೊಂಡು ಬನ್ನಿ. ದಟ್ಟವಾದ ಕಾಡು.
ಮನುಷ್ಯರಲ್ಲ ಆವಾಗ, ಅಂದ್ರೆ ಅವರಿಗೆ ಲಿಪಿ ಎಲ್ಲ ಜ್ಞಾನ ಇರ್ಲಿಲ್ಲಲ್ಲ, ಹಾಗಾಗಿ ಬರೀಲಿಕ್ಕೆ ಅಂತ ಗೊತ್ತಿಲ್ಲ ಅವರಿಗೆ.
ಹಾ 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 ಹಾ
ಅದರಲ್ಲಿ ಹೂತು ಕಲ್ಲಿನ ಗುಪ್ಪೆ ಮಾಡಿ ಬಿಡುದು. ಇದು ಇದು ಕೆಲವೆಲ್ಲ ಬಿದ್ದೋಗಿದೆ.
ಹಾ ಈ ತರ ಎಲ್ಲ ಕಲ್ಲಿನ ಗುಪ್ಪೆಗಳು, ಇದೆಲ್ಲ ಸಮಾಧಿಗಳು.
ಸಮಾಧಿ ಇದೆ, ಮತ್ತೆ ಉಂಟು ಮುಂದೆ.
ಹಾ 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 ಹಾ
ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಉಂಟು, ಇಲ್ಲಿ ಉಂಟು. ಇಲ್ಲಿ ನೋಡಿ ಹುತ್ತ ಬೆಳೆದೋಗಿದೆ ಅದ್ರ ಮೇಲೆ.
ಹಾ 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 ಸಮಾಧಿಯ ಮೇಲೆ ಹುತ್ತ ಬೆಳೆದಿರೋದು.
ಮತ್ತೆ ಅದೆಲ್ಲ ಹೌದು, ಅದೆಲ್ಲ ಕಲ್ಲು ಗುಪ್ಪೆ ಎಲ್ಲ ಹೌದು. ಇಲ್ಲಿ ಒಂದು ಕಿಲೋಮೀಟರ್ ಆಚೆ ಈಚೆ ಹೋದ್ರೆ ಎಲ್ಲಿ ಹೋದ್ರೂ ಸಿಗುದು ಇದೇ ರೀತಿ ಗುಪ್ಪಿ.
ಹಾ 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 ಹಾ
ಅದೆಲ್ಲ ಸಮಾಧಿ, ಅದೆಲ್ಲ ಸಮಾಧಿ ಹೋದಲ್ಲ, ಅದ್ರ ಮೇಲೆಲ್ಲ ಮರ ಬೆಳೆದಿದೆ. ಇದೆಲ್ಲ ಈಗ ಸಮಾಧಿ ನೋಡಿದ್ರೆ ಅಲ್ಲ, ಈ ಸಮಾಧಿ ಇಷ್ಟು ಪ್ರಮಾಣದಲ್ಲಿ ಇರ್ಬೇಕಿದ್ರೆ ಇದು ಇಷ್ಟೇ ಅಲ್ಲ, ಆ ಪಕ್ಕದ ಹಾಡಿಯಲ್ಲೂ ಇನ್ನೂ ಉಂಟು, ಇನ್ನೂ ನೂರಾರು ಉಂಟಲ್ಲಿ.
ಹಾ
ಇಷ್ಟು ಇಲ್ಲಿ ಕೆಲವೆಲ್ಲ ಮಣ್ಣಡಿಯಾಗಿ ಹೋಗಿದೆ.
ಹಾ ಹಾ ಹಾ
ಇಷ್ಟು ಸಮಾಧಿ ಇರ್ಬೇಕಿದ್ರೆ ಇವರೊಂದು ಏಳ್ನೂರು ಎಂಟುನೂರು ವರ್ಷ ಇಲ್ಲಿ ವಾಸ್ತವ್ಯ ಇರ್ಬೇಕು.
ಹಾ ಹಾ ಹಾ
ಇಲ್ಲೇ ಸಾಧ್ಯ ಇಲ್ಲ ಇಷ್ಟು ಸಮಾಧಿ ಆಗ್ಲಿಕ್ಕೆ. ಕೆಲವೆಲ್ಲ ಅದು ಹಂದಿ ಎಲ್ಲ ಹೂಡಿ ರೂಢಿ ಹಾಕಿ ಎಲ್ಲ ಬಿದ್ದೋಗಿದೆ.
ಹಾ
ಆ ಕಲ್ಲು ರಾಶಿ ಇರೋಲ್ಲೆಲ್ಲ ಸಮಾಧಿ ಇರುದೆ, ಎಲ್ಲ ಯಾರು ತಿರುಗಾಟ ಬರುದಿಲ್ಲ, ತಿರುಗೋತಾರೆ ಮಕ್ಕಳಾಗಿ ಬರುದಿಲ್ಲ.
ಹಾ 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 ಹೌದಾ? ಏನಾದ್ರು
ಹೌದಪ್ಪ, ಈ ಕಾಡೊಳಗಡೆ ಇಲ್ಲಿ ಭೂತ ಅಷ್ಟು ಬೇರೆ ಎಲ್ಲೂ ಎದುರಿಸುದಿಲ್ಲ.
ಹಾ ಹೌದಾ?
ಈಗ ಅವಿದ್ದ ಅವನಿಗೂ ನಂಗೆಲ್ಲ ಗೊತ್ತುಂಟು.
ಹಾ ಹಾ ಹಾ
ಕೆಲವರೆಲ್ಲ ಹೀಗೆ ಕಾಡೊಳಗಡೆ ಬರ್ತಾರೆ, ಬಂದವರಿಗೆ ದಿಕ್ಕು ತಪ್ಪಿ ಹೋಗುದು, ಮತ್ತೆ ಅಲ್ಲೆಲ್ಲ ಹೋಗಿ ಒಂದ್ ಕಡೆಯಲ್ಲಿ ಕೂತ್ಕೊಳ್ಳೋದು.
ಹಾ ಹೌದು. ಹಾ
ಎರಡು ಮೂರು ದಿನ ಹೊರಗಡೆ ಬರುದಿಲ್ಲ ಕಾಡಿಂದ.
ಓಹೋ ಹೋ
ಹುಡುಕ್ಲಿಕ್ಕೆ ಹುಡುಕ್ಲಿಕ್ಕೆ ಅಡ್ರೆಸ್ ಕೇಳಲಿಕ್ಕೆ ಯಾರ ಹತ್ರ ಕೇಳುದಿಲ್ಲ.
ಹಾ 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 ಹಾ
ಹೀಗೆ ಹುಡುಕಿ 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 ಮತ್ತೆ ಸಿಗ್ತಾರೆ.
ಹಾ
ಅವ್ರಿಗೇನೋ ಒಂದು ರೀತಿ ಭ್ರಮೆ ಆಗುದು. ಯಾರೋ ಬಂದು ಮಾತಾಡ್ತಾರೆ, ಕೂತ್ಕೊಳ್ಳಿಕ್ಕೆ ಹೇಳ್ತಾರೆ, ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಹಾ
ಅವರು ಅಲ್ಲೇ ಕೂತ್ಕೊಂಡಿರ್ತಾರೆ. ಕೇಳಿದ್ರೆ ನಂಗೆ ಇಲ್ಲೆಲ್ಲ ವ್ಯವಸ್ಥೆ ಉಂಟಂತಾರೆ.
ಹಾ ಹಾ ಹಾ
ಕಡೆಗೆ ಹುಡುಕಿದೆ ಮತ್ತೆ ಒಂದು ಹುಲಿ ಚಿರತೆ.
ಓಹೋ ಹೋ ಹೋ ನೀವು ಆತರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ?
ಪುತ್ಲಿಂಗ ಆಯ್ತು ಮಂದಿನ.
ಹ್ಮ್
ಅವ್ರ
ಹಾ ಹಾ ಹಾ
ಎರಡು ವರ್ಷದ ಹಿಂದೆ,
ಮಗ ಮೂರ್ ದಿನ ಮನೆ ಬಿಟ್ಟಿದ್ದಾನೆ.
ಹಾ
ಎರಡು
ಇಲ್ಲೇ ಇದ್ದಾನೆ, ಇಲ್ಲೇ ಇದೇ ಆಸ್ಪಾಸ್.
ಹೌದಾ? ಹಾ
ಎರಡು ವರ್ಷದ ಹಿಂದೆ ಆಗಿದ್ದು.
ಹುಡುಕಿ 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 ಸಾಕ ಸಿಗ್ಲೇ ಇಲ್ಲ ಅವರಿಗೆ. ಅವ್ನು ಹೇಳ್ತಾನೆ ಎ ಸಿ ರೂಮ್ ಉಂಟಂತೆ, ಬಿಸಿ ನೀರ್ ಕಾಸ್ತಾರಂತೆ, ಊಟ ಕೊಡ್ತಾರಂತೆ.
ಹಾ
ಅವ್ನು ಹೇಳ್ತಾನೆ ಎಲ್ಲ ವ್ಯವಸ್ಥಿತ ಒಳ್ಳೇದುಂಟಂತಾನೆ. ಆಮೇಲೆ ಮೂರ್ ದಿನ ಬಿಟ್ಟು ಊಟಾಗಿಲ್ಲ ಏನು ಇಲ್ಲ ಅಂತಾನೆ.
ಹಾ ಹಾ
ಫುಲ್ ಟವಲ್ ಹಿಂಡ್ತಾ ಇದ್ದಾನಂತೆ, ಹೊರಗಡೆ ಬಂದು ಪಾರಿಗೆ ಈ ತರ ಕಾಣಲ್ಲ, ಹೊರಗಡೆ ಬಂದು ಹಿಂಡ್ತಿದ್ದಾರೆ, ಎಲ್ಲ ಹುಡುಕ್ತಿದ್ದಾರೆ ಮೂರ್ ದಿನದಿಂದ.
ಹಾ ಹಾ ಹಾ
ಆಮೇಲೆ ನೋಡಿ ಅವ್ನು ಸಿಕ್ಕಿದ ಎತ್ತಕೊಂಡು ಹೋದ ತಕ್ಷಣ ಮನೆಗೆ ಹೋದ ತಕ್ಷಣ ಹೇಳ್ತಾನಂತೆ ಎಲ್ಲ ಇದೆ ಮನುಷ್ಯರೆಲ್ಲ ಉಲ್ಟಾ ಮರ ಹತ್ತದಂತೆ.
ಓ
ಅವನೇ ಹೇಳೋದು ಉಲ್ಟಾ ಮರ ಹತ್ತದ ಅಂದ್ರೆ ಎಲ್ಲ ಸಮಾಧಿ ಇದೆಯಲ್ಲ, ಇಲ್ಲೆಲ್ಲ
ಆ ಭ್ರಮೆ ಅದೊಂಥರ. ಹಾ
ಈ ಇದರಲ್ಲಿ ಈ ಕಡೆ ಹೋದ್ರೆ
ಭೂತ.
ಹಾ
ನೈಟ್ ಎಲ್ಲ ಬರಕ್ಕಾಗಲ್ಲ ಇಲ್ಲ ಅಲ್ಲ,
ಇನ್ನೊಂದು ನಾಲ್ಕೈದು ಕಿಲೋಮೀಟರ್ ಕಾಡೇ ಇರುದು.
ಹೌದೌದು.
ಭಯ ಸಿಕ್ಕಾಪಟ್ಟೆ ಭಯ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಯಾರನ್ನೇ ನಿಮ್ಮನ್ನೇ ಬಿಟ್ಟು ಬಂದ್ರೆ ನಿಮ್ಗೆ
ಇಲ್ಲಿಷ್ಟು ಜಾಗ ಮಾತ್ರ,
ಹಾ
ಹೊರಗಡೆ ಬರ್ಲಿಕ್ಕೆ ಆಗುದಿಲ್ಲ.
ಜಾಗನೇ ಬೇರೆ.
ಹಾ
ನನಗೂ ನಾನು ಹೋಗ್ಬೇಕಿದ್ರೆ ಯಾರೋ ಎರಡು ಮೂರು ನಾಲ್ಕು ಜನ ಒಟ್ಟಿಗೆ ಹೋಗುದು ಬಿಟ್ರೆ ಒಬ್ಬರೇ ಹೋಗುದಿಲ್ಲ.
ಹಾ
ನಾವು ಯಾವ ಕಡೆಯಿಂದ ನಾವು ಬಂದೆ ಅಂತೇಳಿ ಗೊತ್ತಾಗುದಿಲ್ಲ.
ಹಾ
ಅಂದ್ರೆ ದಾರಿ ಇರ್ತದೆ, ಈ ಕಾಡು ಪ್ರಾಣಿ ತಿರುಗಾಡಿ ದಾರಿ.
ಹಾ ಹಾ
ತುಂಬಾ ದೂರ ಹೋದ್ಮೇಲೆ ದಾರಿ ಎಂಡ್ ಆಗ್ತದೆ, ಮತ್ತೆ ವಾಪಸ್ ಬರೋದು ಸಿಗುದಿಲ್ಲ.
ಹಾ ಹಿಂದೆ ಬರೋವಾಗ ನಮ್ಗೆ ಆ ದಾರಿ ತಪ್ಪಿಬಿಡ್ತದೆ. ಹಾ
ಯಾವ ಕಡೆ ನೋಡಿದ್ರೆ ಸೇಮ್ ಹಂಗೆ ಇರ್ತಾರೆ.
ಅದು ಮತ್ತೆ
ಈ
ಎಲ್ಲ ಕಡೆ
ಹಾ ಹಾ ಹಾ
ಕಡೆ ಹೋದ್ರೆ ಅದಲ್ಲ ಹಿಂಗ್ ಬರುದು, ಈ ಕಡೆ ಹೋದ್ರೆ ಒಟ್ಟು ಇಲ್ಲೇ ರೌಂಡ್ ರೊಟೇಷನ್.
ಒಂದು ಈ ಹಾಡಿಯಲ್ಲಿ ಮುಂದುಹೋದ್ರೆ ಅಲ್ಲೆಲ್ಲ ಇದೇ ಸಮಾಧಿ ಇರುದು.
ಹಾ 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 ಹಾ
ಮತ್ತೆ ಇದ್ರ ಪಕ್ಕದ ಹಾಡಿ ಆಚೆ ಉಂಟು, ಅದರಲ್ಲೇ ಇದೇ ರೀತಿ ಸಮಾಧಿ ಇರುದು.
ಹಾ ಹಾ ಹಾ
ಆದ್ರೆ ಯಾವುದು ಅವರಿಗೆ ಲಿಪಿ ಎಲ್ಲ ಗೊತ್ತಿಲ್ಲಲ್ಲ, ಹಾಗಾಗಿ ಅಂತ ಯಾರ್ದು ಅಂತ ತೀರ್ಕೊಂಡ್ರೆ ಡೇಟು, ಹುಟ್ಟಿದ ಡೇಟು ಯಾವುದು ಬರ್ದಿದ್ದಿಲ್ಲ ಇಲ್ಲಿ.
ಹ್ಮ್
ಮತ್ತೆ ಇಲ್ಲಿ ಕೆಲವು ಜಾನುವಾರು ಮೇಯಿಸ್ಲಿಕ್ಕೆಲ್ಲ ಬಂದರು, ಜಾನುವಾರು ತಪ್ಪಿ ಹೋಗಿ ಇಲ್ಲಿ ಇದ್ದಾಗ ಹುಡುಕ್ಲಿಕ್ಕೆ ಬಂದಾಗ ಅವರಿಗೆ ಈ ಕಿವಿಗೆ ಹಾಕುದು, ಮೂಗುತಿ ಎಲ್ಲ ಸಿಕ್ಕಿದ್ದುಂಟು ಈ ಮಣ್ಣಲ್ಲಿ.
ಹ್ಮ್ ಹ್ಮ್ ಹೌದಾ?
ಹ್ಮ್ ಅದೇ ಹೆಗ್ಗಣ ಹಂದಿ ಎಲ್ಲ ಹೂಡಿ ಅದೆಲ್ಲ ಎಲ್ಲ ಹೊರಗೆ ಬಿದ್ದಿತ್ತು, ಅದು ಸಿಕ್ಕಿದ್ದೆಲ್ಲ ಉಂಟು ಇಲ್ಲಿ.
ಹಾ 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 ಹಾ
ಮತ್ತೆ ಯಾರು ಬರುದಿಲ್ಲ ಸಾಧಾರಣ ಈ ಕಡೆ ಎಲ್ಲ.
ಹಾ ಹಾ
ನಾನೇ ನೀವೆಲ್ಲ ಇದ್ರಲ್ಲ, ಅವರು ಈ ಕಾಡಲ್ಲಿ ಜೇನು ಕಾಡು ಕೃಷಿ ಎಲ್ಲ ಒಟ್ಟಾಕೊಂಡು ಅಂದ್ರೆ ಒಂದು ನಾನು ಮಕ್ಕಳಾಟದಲ್ಲಿ ನಾನು ನೋಡಿದ್ದೆ.
ಹಾ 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 ಹಾ
ಕೈಯಲ್ಲಿ ಬಿಲ್ಬಾಣ ಎಲ್ಲ ಇತ್ತು ಅಲ್ಲ, ಆಗ ಆ ಊರಲ್ಲಿ ಇದ್ದಲ್ಲ ಅವ್ರ ಹತ್ರ ಅವರು ಬೇಟೆ ಆಡ್ತಿದ್ರು, ಅವ್ರದ್ದು ಬಿಲ್ ಬಾಣ ಬರ್ಜಿ ಎಲ್ಲ ಇತ್ತು.
ಇಲ್ಲ. ಹಾ ಹಾ ಹಾ
ಕಾ ಹೊಳೆ ನದಿಯಲ್ಲೆಲ್ಲ ಮೀನು ಹಿಡಿಲಿಕ್ಕೆ ಬಾಣ ಮೀನನ್ನ ಕಟ್ ಮಾಡ್ತಿದ್ರು.
ಹಾ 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 ಮೀನಿನ ಬೇಟೆ.
ಹಾ, ಅವರೆಲ್ಲ ಬೇಟೆ ಆಡೋದ್ರಲ್ಲಿ ನಂಬರ್ ಒನ್.
ಓಹೋ
ಈಗ ನಿಮ್ಮನ್ನ ನಿಲ್ಲಿಸುದು, ನೀವು ಯಾವ ಹೋಗ್ತೀರಿ?
ಹೀಗೆ ಹೋಗ್ತೀವಿ, ಬಂದ ಅದೇ ದಾರಿ
ಬಂದು ವಾಪಸ್ ಇಲ್ಲಿ ಸಮಾಧಿ ಹುಡ್ಕೊಳ್ತೀವಿ.
ಹಾಗೆ ಹೋಗೋದು. ಗಾಡಿ ಇದೆಯಲ್ಲ,
ಎಲ್ಲಿ ಹೋಗುದು ಏನಿಲ್ಲ.
ಈಗ ನಾವು ಇದಕ್ಕೆ ಹೋಗೋದು.
ಕಲ್ಲು
ಆ ಗುರ್ತವನ್ನು ಇಟ್ಕೊಳ್ಬೇಕು ಕಾಡಲ್ಲಿ ಅಷ್ಟೇ.
ಹಾ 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 ಹಾ
ಕಾಡಲ್ಲಿ ಒಂದು ಗುರ್ತ ಇಟ್ಕೊಂಡು
ಮತ್ತೆ ಹೋಗುವಾಗ ಸ್ವಲ್ಪ ಮುರಿದು ಹಾಕಿ ಹೋಗುದು, ಆ ದಾರಿಯಲ್ಲಿ ವಾಪಸ್ ಬರುದು.
ಹಾ ಹಾ
ಇಲ್ಲಿ ಬೇರೆ ಅಂತ ಗೈಡ್ ಇಲ್ಲ ಇಲ್ಲಿ.
ಹೌದಾ? ಹಾ ನಾವೊಬ್ರೇ ಬಂದ್ರೆ ನಿಜವಾಗ್ಲೂ ಕರ್ದೋಗ್ತಿದ್ದೋ.
ಅಲ್ಲ, ಗೊತ್ತಾಗೋದಿಲ್ಲ, ಎಲ್ಲಿ ನೋಡಿದ್ರು ಹುಲ್ಲು, ಎಲ್ಲಿ ನೋಡಿದ್ರು ಹಾಡಿ.
ಹಾ ಹೌದು, ಎಲ್ಲ ಒಂದೇ ತರ ಕಾಣುತ್ತೆ.
ಒಂದೇ ತರ.
ಹ ಅದಕ್ಕೆ ಹೋಗ್ತಾ ಸೊಪ್ಪನ್ನು ಮುರಿದು ಹಾಕ ಹೋಗುದು, ಅದೇ ದಾರಿಯಲ್ಲಿ ವಾಪಸ್ ಹೋಗುದು.
ಹಾ ಹಾ
ಹ್ಮ್ ಹಾ
ಹೇಳಿದ್ನಲ್ಲ, ಕಾಡಲ್ಲಿ ಹೋಗಿ ಅವ ಕೂತ್ಕೊಂಡಿದ್ದ, ಮತ್ತೊಬ್ಬ ಅಜ್ಜ ಒಬ್ಬ ಕೂತ್ಕೊಂಡಿದ್ದ.
ಹ್ಮ್
ಮೂರು ದಿನ ಬೇಕಾಯ್ತು ಹುಡುಕ್ಲಿಕ್ಕೆ.
ಹ್ಮ್
ಹ್ಮ್
ಆ ಜಾಮ ದೊಡ್ಡ ನೆರೆಯಲ್ಲೇ ಕೂತ್ಕೊಂಡಿದ್ರು.
ಈಗ ರೀಸೆಂಟ್ ಆಗಿ ಯಾವ್ದಾಗಿ?
ಮತ್ತೆ ಕಾಡಿಗೆ ಈಗ ಒಂದು ಎರಡು ವರ್ಷದಿಂದ ಈ ಕಾಡಲ್ಲಿ ತಿರುಗಾಡ ಬಿಟ್ಬಿಟ್ಟಿದ್ರು.
ಹ್ಮ್ ಹ್ಮ್
ಈ ಒಣಗಿದ ಎಲೆ ತರಲಿಕ್ಕೆ ದಾರಿ ತರ್ಲಿ ಒಣಗಿದ ಎಲೆ ತರ್ಲಿಕ್ಕೆ ಈಗ ತರ್ಲಿಕ್ಕೆ ಇದನ್ನ ಹೀಗೆ ಹಾಕಿದ್ದಾರೆ ಬಲೆನ.
ಹಾ. ಹಾ.
ಆಚೆ ಬದಲಿ ಆ ಒಣಗಿದೆಲ್ಲ ಗುಡಿಸ್ತಾ ಇದ್ದಾರೆ. ಈ ದರ್ಲಿಕಲ್ಲಿ ಹಾಗೆ ಓಡ್ತಾ ಉಂಟಂತೆ ಪರ ಪರ ಅಂತ.
ಓಹೋ.
ಅದ್ ನೋಡಿದರೆ ಬಿಟ್ಟು ಓಡಿ ಹೋದ್ರು.
ಹಾ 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 ಹಾ.
ಒಂದಿನ ಎಲ್ಲ ಸೊಪ್ಪುಗಳು ಇದು ಸೌದೆ ಕಡಿಲಿಕ್ಕೆ ಬಂದಿದ್ರು. ಸೌದೆ ಕಡಿಲಿಕ್ಕೆ ಬಂದಾಗ ಈ ಎಲೆ ಎಲ್ಲ ಹಾರ್ಕೊಂಡು ಅದು ನೋಡಿದರೆ ಹೆದರಿ ಹೋದ್ರು.
ಹಾ.
ಮೊನ್ನೆ ಇತ್ತೀಚೆಗೆ ಒಂದು ಒಂದೂವರೆ ತಿಂಗಳ ಹಿಂದೆ ಅಲ್ಲಿ ಆ ನೀವು ಎಂಟ್ರೆನ್ಸ್ ಬಾರಿ ಉಂಟಲ್ಲ ಅಲ್ಲಿ ಬಂದಾಗ ಆ ಜಾಗದಲ್ಲಿ ಬೈಕಲ್ಲಿ ಬರ್ತಾ ಇದ್ರು.
ಹ್ಮ್. ಹೌದು ಹೌದು. ಹಾ.
ಹಿಂದ್ಗಡೆಯಿಂದ ಈ ಎಲೆ ಎಲ್ಲ ಈಗ ಒಣಗಿದ ಎಲೆ ಇಲ್ಲ ಅಲ್ಲ, ಕಡಿಮೆ ಅಲ್ಲ ಈಗ, ಅದೇ ಹಾಗೆ ಆಗ್ತದೆ.
ಹೌದು.
ಸೊ ಗುರುಗಳ ಮಾತುಗಳು ಕೇಳಿದ್ರಿ, ಇಲ್ಲಿಯ ಸ್ಥಳದ ಬಗ್ಗೆ ಹೇಳಿದ್ರು, ಅಲ್ಲಿ ಸಮಾಧಿ ತೋರಿಸಿದ್ರು. ಒಂದ್ ಸೆಕೆಂಡ್ ನಮಗೂ ಭಯ ಆಯ್ತು ಇಲ್ಲಿ ಭೂತ ಬರುತ್ತೆ ಅಂದಾಗ. ಬಟ್ ಟೇಕಿಂಗ್ ಎವ್ರಿಥಿಂಗ್ ಸೈಂಟಿಫಿಕಲಿ.
ಬಟ್ ನಿಮ್ಗೆ ಕೆಲವೊಂದು ವಿಷಯ ಹೇಳ್ತೇನೆ, ಈ ಭೂತ ಸುಳ್ಳು ಅಂತೇಳಿ ಹೇಳಲಿಕ್ಕೆ ಬರುವುದಿಲ್ಲ.
ಹಾ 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 ಹೌದಾ? ಹ್ಮ್ ಹ್ಮ್ ಹ್ಮ್
ನನ್ನ ಪ್ರತ್ಯಕ್ಷ ಅನುಭವ. ಈಗ ಅವ ಹೇಳಿದ್ನಲ್ಲ, ಅವ ಅಲ್ಲಿ ಕೂತ್ಕೊಂಡಿದ್ದು, ಅದು ಎಂತ ಭ್ರಮೆ ಇರ್ಬೋದು, ಅಲ್ಲಿ ಭೂತ ಇರುವುದು ಹೌದು.
ಹಾ ಹಾ ಹ್ಮ್ ಹಾ ಹಾ ಹಾ
ನನ್ ನಾನೀಗ ಅದ್ರ ಬಗ್ಗೆ ಅತೀಂದ್ರಿಯ ಪ್ರಜ್ಞೆ ಇದ್ದಾನು ಜ್ಯೋತಿಷಿ ಹೇಳುವರು ನಾವು ಒಪ್ಕೊಳ್ತೇನೆ, ಇರುವುದು ಹೌದು.
ಹಾ ಹಾ ಹಾ
ನಮ್ಮ ಮನೆ ಚಾವಡಿಯಲ್ಲಿ ಕೂತಾಗ ನಮ್ಮ ಮನೆ ತೋಡಲ್ಲಿ ಆ ಕೆಳಗಡೆ ಒಬ್ಬವನ್ನ ನೋಡ್ತೇನೆ, ಎರಡೂವರೆ ಗಂಟೆ ರಾತ್ರಿ ಎಲೆ ಅಡಿಕೆ ಜಗಿಲಿಕ್ಕೆ ಎದ್ದು ಕೂತ್ಕೊಂಡಿದ್ದೆ, ಬಾಯಿಗೆ ಎಲೆ ಅಡಿಕೆ ಹಾಕೊಂಡಿದ್ದೆ, ಕಲ್ಗುಂಡ್ ತರ ಉಂಟು, ಕಚ್ಚಿದ್ದೇನೆ.
ಹಾ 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 ಹ್ಮ್ ಹ್ಮ್
ಎದುರುಗಡೆ ಹೀಗೆ ನೋಡ್ತೇನೆ, ಒಬ್ಬ ದೊಡ್ಡ ಡಬ್ಲ್ಯೂ ಡಬ್ಲ್ಯೂ ಫೈಟರ್ ನಡ್ಕೊಂಡು ಹೋದಾಗಿದೆ.
ಓಹೋ, ಹತ್ತಡಿ.
ಹತ್ತು ಅಡಿ ಹತ್ರ ಇದ್ದಾನೆ ಇವನು, ತಲೆ ಕೂದಲು ಅದೇ ರೀತಿ ಬಿಟ್ಕೊಂಡಿದ್ದಾನೆ.
ಹಾ ಹಾ
ಮಾರಿಗೆ ಒಂದೊಂದು ಕಾಲು ಹಾಕ್ತಾ ಇದ್ದಾನೆ, ಅಷ್ಟಷ್ಟು ದೂರಕ್ಕೆ ದಾಪ್ ಕಾಲು ಹಾಕೊಂಡು ಹೋದ.
ಓಹೋ ಹೋ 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 ಹಾ
ಆ ಕಡೆ ನೋಡ್ದೇನೆ ಮೈ ರೋಮೆಲ್ಲ ನಿಂತ್ಬಿಡ್ತು. ಈ ಕಡೆ ನೋಡಿದೆ, ಮತ್ತೊಂದ್ ಸತಿ ನೋಡಿದೆ, ಮತ್ತೆ ಸ್ವಲ್ಪ ಮುಂದೆ ಪಾಸ್ ಆದ, ಮತ್ತೆ ನೋಡಿದೆ, ಇಷ್ಟು ಹೆದರಿಕೆ ಆಗಿ ಹೋಯ್ತು.
ಹಾ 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 ಹಾ
ಒಂದಿನ ಬೆಳಗ್ಗೆ ಆರು ಗಂಟೆಗೆ ಮನೆ ಹಿಂದ್ಗಡೆ ಇತ್ತು, ಆ ಮರ ಗಿಡ ಎಲ್ಲ ತೋರ್ತಾ ಉಂಟು, ಗದ್ದೆ ಕಂಟೆ ಎಲ್ಲ ತೋರ್ತಾ ಉಂಟು.
ಹಾ ಹಾ
ಆ ಹತ್ತಿ ಗಿಡದ ಬುಡದಿಂದ ಒಂದು ಬಿಳಿ ಆಕೃತಿ ನಡ್ಕೊಂಡು ಹೋಗ್ತಾ ಇತ್ತು. ಒಂದು ಸೇಮ್ ಹೀಗೆ ಹೀಗೆ ಮನುಷ್ಯನ ಆಕೃತಿ, ಕಾಲೆಲ್ಲ ಹೀಗೀಗೂ ತೋರ್ತದೆ, ಈ ಇದೆಲ್ಲ ಹೀಗೆ ಶೇಕ್ ಆಗು ತೋರ್ತದೆ, ಕಾಲು ಪಾದ ತೋರುದಿಲ್ಲ, ಕೈಯೆಲ್ಲ ಹೀಗೆ ಅಲುಗಾಡ್ದಾಗ ಅನ್ಸ್ತದೆ, ಕೈ ಇದೆಲ್ಲ ತೋರುದಿಲ್ಲ ತೋರುದಿಲ್ಲ, ಹಸ್ತ ಎಲ್ಲ ತೋರುದಿಲ್ಲ, ಹೀಗೆ ನಡ್ಕೊಂಡು ಹೋಗ್ತದೆ.
ಹ್ಮ್ ಮನುಷ್ಯನ ಆಕೃತಿನ ಅಥವಾ ಪ್ರಾಣಿ? ಹಾ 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 ಬೆರಳುಗಳು ತೋರೋದಿಲ್ಲ. ಹಾ ಹಾ
ತುಂಬಾ ಇಲ್ಲಿಂದ ಅಷ್ಟು ದೂರ ಹೋಗುವಷ್ಟು ನೋಡಿದ್ದೆ.
ಹಾ ಹಾ
ನೋಡಿ ಬೆಳಗಾಯ್ತಲ್ಲ, ಮನೆಯೊಳಗೆ ಬಂದು ಕೂತ್ಕೊಂಡೆ, ಟೀ ಮಾಡಿ ಕುಡ್ದೆ ಆಯ್ತು.
ಹಾ
ಮತ್ತೆ ನೋಡ್ಬೇಕಲ್ಲ, ಪರೀಕ್ಷೆ ಮಾಡ್ಬೇಕಾದ್ರೆ ಮತ್ತೆ ಒಂದು ಸ್ವಲ್ಪ ದಿನ ಬೇಗ ಎದ್ಕೊಂಡು ಕೂತ್ಕೊಂಡು ಹಿಡ್ಕೊಂಡು ಹಿಂಗೆ ನೋಡ್ತಾ ಇದ್ದೆ, ಇಲ್ಲ ತೋರ್ಲಿಲ್ಲ.
ಹಾ
ಅದ್ರ ಮೇಲೆ ಆಕಸ್ಮಿಕವಾಗಿ ಮತ್ತೆ ಎರಡು ಬಾರಿ ಸಿಕ್ಕಿತ್ತು ಅದೇ ರೀತಿ.
ಓಹೋ ಹಾ
ನಾನು ನೋಡ್ಲೇಬೇಕಂದಾಗ ಸಿಗ್ಲಿಲ್ಲ, ಮತ್ತೊಂದು ಎರಡು ಬಾರಿ ಆಕಸ್ಮಿಕವಾಗಿ ಸಿಕ್ತು.
ಹಾ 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 ಹಾ
ಕೊನೆ ನಾ ಇಲ್ಲಿ ಕೆಲ್ಸಕ್ಕೆ ಬೇರೆ ಒಬ್ರನ್ನ ಜನ ಹಾಕಿದ್ದೆ, ಮಂಜು ಪೂಜಾರಿ ಅಂತೇಳಿ, ಅವರಿಗೂ ಎರಡು ಬಾರಿ ಅದೇ ರೀತಿ ನೋಡ್ಲಿಕ್ಕೆ ಸಿಕ್ತು.
ಹ್ಮ್ ಹ್ಮ್ ಕಾಣಿದೆ. ಹಾ ಬಟ್ ಆದ್ರೆ ಯಾ ಯಾರಿಗೂ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ವಾ?
ಹ ಅದೇ ತೊಂದರೆ ಆಗಲಿಲ್ಲ, ನೋಡಿದವರು ಹೆದರ್ಕೊಳ್ಳೋದು.
ಹಾ ಹಾ
ನಾ ಸ್ವಲ್ಪ ಬೇರೆ ಆಲೋಚನೆ ಮಾಡ್ತೇನೆ, ಅದ್ರ ಬಗ್ಗೆ ಹೆದರ್ಕೊಳ್ಳೋದಿಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಕೆಲವರು ಹೆದರ್ಕೊಳ್ತಾರೆ, ಅದೇನೋ ಭೂತವೇ ಅಂತೇಳಿ. ನಮ್ಗೇನು ತೊಂದರೆ ಮಾಡಿದ್ದಿಲ್ಲ. ಹಾಗೆ ನಾನು ಇದೇ ಇದೇ ಫೀಲ್ಡ್ ಅಲ್ಲೇ ಇರೋನಲ್ಲ, ನಂಗೂ ಭ್ರಮೆ ಇರ್ಬೋದೇನೋ.
ಹ್ಮ್ ಹಾ ಹಾ
ಹಂಗೂ ಇರ್ಬೋದು.
ಹಾ ಹಾ
ತುಂಬಾ ಬಾರಿ ಈಗ ಉಚ್ಚಾಟನೆ ಮಾಡ್ಲಿಕ್ಕೆ ಹೋದಾಗ ಆ, ಬೇರೆ ಬೇರೆ ಘೋರ ರೂಪಗಳೆಲ್ಲ ಬಂದು ನಿಂತ್ಕೊಂಡಾಗ ಆಗಿದ್ದು ಹಾಗೆಲ್ಲ ಉಂಟು.
ಹಾ ಹಾ ಹಾ
ಹಾಗೆಲ್ಲ ಆಗಿ ನಾನು ಒಟ್ಟಾರೆ ಕಾಯಿಲೆ ಬಿಟ್ಬಿಟ್ಟೆ. ಈಗ ಅದನ್ನ ಮಾಡುದು ಬಿಟ್ಟೆ. ಆ ಉದ್ಯೋಗ ನಮ್ಮನೆಯವರು ಎಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ ನನಗೆ.
ಹಾ ಹೌದು.
ದೇವಸ್ಥಾನ ಪೂಜೆ ಮಾಡ್ಕೊಂಡು ಮನೇಲಿ ಸುಮ್ಮನೆ ಕೂತ್ಕೊಂಡಿರಿ, ಎಲ್ಲಿಗೂ ಹೋಗೋದು ಬೇಡ.
ಹಾ.
ಹಾಗಾಗಿ ನಂಗೆ kidney stone, B P, sugar ಎಲ್ಲ ಬಂದ್ಬಿಟ್ಟು ಈಗ ಯಾವ್ದಕ್ಕೂ ಹೋಗುದಿಲ್ಲ.
ಓ ಹಾ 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 ಹ್ಮ್ ಹ್ಮ್ ಹ್ಮ್
ಈಗ ಯಾವ ಹೋಮ ಮಾಡ್ಲಿಕ್ಕೂ ಯಾರಿಗೆ ಜ್ಯೋತಿಷ್ಯ ಹೇಳಲಿಕ್ಕೂ ಎಂತಕ್ಕೂ ಹೋಗುದಿಲ್ಲ. ಆದ್ರೂ ಕೆಲವರು ಫೋನ್ ಮಾಡ್ಕೊಂಡು ಬರ್ತೇನೆ ಅಂತಾರೆ, ಏನೋ ಒಂದು ಸಮಾಧಾನ ಹೇಳಿ ಕಳಿಸ್ತೇವೆ.
ಹ್ಮ್
ಮತ್ತೆ ಆ ಕೆಲಸ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹ್ಮ್
ಈ ಪ್ರಾಣಿಕ್ ಹೀಲಿಂಗ್ ಅಲ್ಲಿ, ರೇಖಿ ಹೀಲಿಂಗ್ ಅಲ್ಲಿ ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಹಾ ಹಾ
ಅದನ್ನೆಲ್ಲ ಕಲ್ತಿದ್ದೆ. ಅದು ಗೊತ್ತಿದ್ದವರಿಗೆ ಗೊತ್ತುಂಟು. ಅದು ಬರೇ ಎನರ್ಜಿನ ಕ್ರಿಯೇಟ್ ಮಾಡ್ರೆ ಆಗುದಿಲ್ಲ, ಅವರ ಮನಸ್ಸನ್ನು ಹೇಗಿದೆ ಅಂತ ತಿಳ್ಕೊಳ್ಬೇಕು.
ಹೌದು. ಹಾ. ಹೌದು.
ಹ್ಮ್
ತಿಳ್ಕೊಂಡು ಅದಕ್ಕೆಲ್ಲ ಸಮಾಧಾನ ಹೇಳ್ಕೊಂಡು ಕೊನೆಗೆ ಹೀಲಿಂಗ್ ಮಾಡಿದಾಗ ಅದು ಪರ್ಫೆಕ್ಟ್ ಆಗುತ್ತೆ.
ಹಾ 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 ಹಾ
ಬಟ್ ಈಗ ಅದೆಲ್ಲ ಬಿಟ್ಬಿಟ್ಟೆ. ಅದು ಕೆಲವು ಸತಿ ಎಷ್ಟೋ ಸತಿ ಬ್ಲ್ಯಾಕ್ ಎನರ್ಜಿ ನಮ್ಮೊಳಗೆ ಸ್ಟಾಕ್ ಆಗಿ ನಾನು ಕಾಯಿಲೆ ಬಿಡೋದು, ನಮ್ಗೊಂದು ತಗೊಳ್ಳಿಕ್ಕೆ ಆಗುದಿಲ್ಲ.
ಹಾ ನಿಮಗೆ ಅಡ್ವರ್ಸ್ ಎಫೆಕ್ಟ್. ಹಾ. ಸೊ ಕೊನೆಯದಾಗಿ ಇಷ್ಟೆಲ್ಲ ವಿಷಯ ಹಾಗೂ ಮಾಹಿತಿನ ತಿಳಿಸ್ಕೊಟ್ಟು ನಮಗೆ ಸಮಯ ನೀಡಿದ ಗುರುಗಳಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ, ಹಾಗೂ ನೋಡ್ತಿರೋ ಪ್ರೇಕ್ಷಕರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಆದಷ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ತಲುಪಲಿ. ಆ್ಯಂಡ್ ಮತ್ತೊಂದು ವಿಡಿಯೋಲಿ ಸಿಗೋಣ. ಧನ್ಯವಾದಗಳು.